ನಾಡಿನ ಸಮಸ್ತ ಜನತೆಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಸಲ್ಲಿಸುತ್ತಾ, ಈ ದಿನ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ Narendra modi ಕೆಂಪು ಕೋಟೆಯಿಂದ ಇಡೀ ವಿಶ್ವ ಮತ್ತು ದೇಶವನ್ನು ಉದ್ದೇಶಿಸಿ ಏನೊಂದು ಒಳ್ಳೆ ಸಂದೇಶಗಳನ್ನ ಕೊಟ್ಟಿದ್ದಾರೆ, ಆ ಎಲ್ಲ ಸಂದೇಶಗಳನ್ನ ಸ್ವಾಗತಿಸುತ್ತಾ, ಬಹಳ ಪ್ರಮುಖವಾಗಿ ನುಸುಳುಕೋರರಿಂದ ದೇಶವನ್ನ ರಕ್ಷಣೆ ಮಾಡಬೇಕು, ಅದ್ರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ವಹಿಸಬೇಕು, ಇಡೀ ಸಮಾಜ ಜಾಗೃತರಾಗಿರ್ಬೇಕು. ದೇಶದ ಸುರಕ್ಷತಾ ಪಡೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ನಾಗರಿಕನು ಜಾಗೃತರಾಗಿರ್ಬೇಕು. ಯಾವುದೇ ಒಬ್ಬ ವ್ಯಕ್ತಿನ ನಿಮ್ಮ ಅಕ್ಕಪಕ್ಕದಲ್ಲಿದ್ರು ಅವನ ಬಗ್ಗೆ ಗಮನ ವಹಿಸುವಂತದ್ದಾಗಬೇಕು. ಯಾರು ಹೊಸಬ ಬಂದಿದ್ದಾನೆ, ಎಲ್ಲೇ ಕೆಲ್ಸಕ್ಕೆ ತೋಳ್ತಾ ಎಲ್ಲರೂ ಎಚ್ಚರಿಕೆಯನ್ನು ವಹಿಸಬೇಕು. ನನಗ್ ಬಿಟ್ಟು ಬೇರೆಯವ್ರಿಗೆ ಅಂತಂದ್ರೆ ಆಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಈ ದಿಕ್ಕಿನಲ್ಲಿ ಎಚ್ಚರಿಕೆಯನ್ನು ವಹಿಸುವಂತದ್ದಾಗಬೇಕು ಅಂತ ತಿಳಿಸಿದ್ದಾರೆ. ಹಾಗೆ ನಮ್ಮ ದೇಶದಲ್ಲಿ GST ಅನ್ನ ಇನ್ನೂ ಈಗಾಗಲೇ GST ಸುಧಾರಣೆಗಳ ತರ ಮೂಲಕ ದೇಶದಲ್ಲಿ 50% ಮೊದಲು ನಾವು GST ಬರೋ ಮುಂಚೆ VAT ಇದ್ದಾಗ ಇದ್ರ ಡಬಲ್ ಕಟ್ತಾ ಇದ್ದವು ಟ್ಯಾಕ್ಸ್. ಅದು ನೇರವಾಗಿ ನಮಗೆ ಕಾಣ್ತಿರ್ಲಿಲ್ಲ, ಬೇರೆ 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 ರೀತಿ ಹಾಕೊಂಡು ಬರೋದು. ಅದು GST ಬಂದ ನಂತರ 50% ಇಳಿದಿತ್ತು. ಇನ್ನನ್ನು ಕಮ್ಮಿ ಮಾಡ್ತೀವಿ ಅಂತ ಏನು ಸಂದೇಶವನ್ನು ಕೊಟ್ಟಿದ್ದಾರೆ, ನಿಜಕ್ಕೂ ಅದಕ್ಕೆ ನಾನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ನನ್ನ ಶುಭಾಶಯ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ, ಧನ್ಯವಾದವನ್ನು ಹೇಳ್ತೀವಿ. ನಾಡಿನ ಸಮಸ್ತ ಜನತೆಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಸಲ್ಲಿಸುತ್ತಾ, ಈ ದಿನ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ Narendra modi ಕೆಂಪು ಕೋಟೆಯಿಂದ ಇಡೀ ವಿಶ್ವ ಮತ್ತು ದೇಶವನ್ನು ಉದ್ದೇಶಿಸಿ ಏನೊಂದು ಒಳ್ಳೆ ಸಂದೇಶಗಳನ್ನ ಕೊಟ್ಟಿದ್ದಾರೆ, ಆ ಎಲ್ಲ ಸಂದೇಶಗಳನ್ನ ಸ್ವಾಗತಿಸುತ್ತಾ, ಬಹಳ ಪ್ರಮುಖವಾಗಿ ನುಸುಳುಕೋರರಿಂದ ದೇಶವನ್ನ ರಕ್ಷಣೆ ಮಾಡಬೇಕು, ಅದ್ರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ವಹಿಸಬೇಕು, ಇಡೀ ಸಮಾಜ ಜಾಗೃತರಾಗಿರ್ಬೇಕು. ದೇಶದ ಸುರಕ್ಷತಾ ಪಡೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ನಾಗರಿಕನು ಜಾಗೃತರಾಗಿರ್ಬೇಕು. ಯಾವುದೇ ಒಬ್ಬ ವ್ಯಕ್ತಿನ ನಿಮ್ಮ ಅಕ್ಕಪಕ್ಕದಲ್ಲಿದ್ರು ಅವನ ಬಗ್ಗೆ ಗಮನ ವಹಿಸುವಂತದ್ದಾಗಬೇಕು. ಯಾರು ಹೊಸಬ ಬಂದಿದ್ದಾನೆ, ಎಲ್ಲೇ ಕೆಲ್ಸಕ್ಕೆ ತೋಳ್ತಾ ಎಲ್ಲರೂ ಎಚ್ಚರಿಕೆಯನ್ನು ವಹಿಸಬೇಕು. ನನಗ್ ಬಿಟ್ಟು ಬೇರೆಯವ್ರಿಗೆ ಅಂತಂದ್ರೆ ಆಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಈ ದಿಕ್ಕಿನಲ್ಲಿ ಎಚ್ಚರಿಕೆಯನ್ನು ವಹಿಸುವಂತದ್ದಾಗಬೇಕು ಅಂತ ತಿಳಿಸಿದ್ದಾರೆ. ಹಾಗೆ ನಮ್ಮ ದೇಶದಲ್ಲಿ GST ಅನ್ನ ಇನ್ನೂ ಈಗಾಗಲೇ GST ಸುಧಾರಣೆಗಳ ತರ ಮೂಲಕ ದೇಶದಲ್ಲಿ 50% ಮೊದಲು ನಾವು GST ಬರೋ ಮುಂಚೆ VAT ಇದ್ದಾಗ ಇದ್ರ ಡಬಲ್ ಕಟ್ತಾ ಇದ್ದವು ಟ್ಯಾಕ್ಸ್.
ಅದು ನೇರವಾಗಿ ನಮಗೆ ಕಾಣ್ತಿರ್ಲಿಲ್ಲ, ಬೇರೆ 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 ರೀತಿ ಹಾಕೊಂಡು ಬರೋದು. ಅದು GST ಬಂದ ನಂತರ 50% ಇಳಿದಿತ್ತು. ಇನ್ನನ್ನು ಕಮ್ಮಿ ಮಾಡ್ತೀವಿ ಅಂತ ಏನು ಸಂದೇಶವನ್ನು ಕೊಟ್ಟಿದ್ದಾರೆ, ನಿಜಕ್ಕೂ ಅದಕ್ಕೆ ನಾನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ನನ್ನ ಶುಭಾಶಯ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ, ಧನ್ಯವಾದವನ್ನು ಹೇಳ್ತೀವಿ.